ಕನಕಪುರ ನಗರದಲ್ಲಿರುವ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ರೂರಲ್ ಕಾಲೇಜಿನಲ್ಲಿ ಎಸ್ ಕರಿಯಪ್ಪನವರ 125ನೇ ಜನ್ಮ ವಾರ್ಷಿಕೋತ್ಸವ ಮತ್ತು ಅಖಿಲ ಕರ್ನಾಟಕ ಚರ್ಚಾ ವೇದಿಕೆಯ ಶತಮಾನೋತ್ಸವ ಸಂಭ್ರಮದಲ್ಲಿ ರಾಜ್ಯಮಟ್ಟದ ಅಂತರ ಕಾಲೇಜು ಕನ್ನಡ ಚರ್ಚಾ ಸ್ಪರ್ಧೆ ನಡೆಯಿತು.
ಕರಿಯಪ್ಪನವರು ಶುರು ಮಾಡಿದಂಥ ಒಂದು ಕಾರ್ಯಕ್ರಮ debate programme, state level debate ಪ್ರೋಗ್ರಾಮನ್ನು ಕರಿಯಪ್ಪನವ್ರು ಇದ್ದಾಗ ಶುರು ಮಾಡಿದ್ರು. ಅವರು ಕಾಲಾನಂತರ ಅವರ ಸ್ಮರಣಾರ್ಥ ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ. ಅವರು ತೀರೋದ ಮೇಲೆ 40 ವರ್ಷ ನಾವು ಕಂಟಿನ್ಯೂಸ್ಸಾಗಿ ಕೋವಿಡ್ ಟೈಮ್ ಬಿಟ್ಟರೆ ನಾವು ಎಲ್ಲ ವರ್ಷದಲ್ಲೂ ಇದು ಸ್ಟೇಟ್ ಲೆವೆಲ್ ಡಿಬೇಟ್ ಮಾಡ್ತಾಯಿದ್ದೀವಿ. ಬಟ್ ಈ ಸತಿ ವಿಶೇಷತೆ ಇದೆ. ಅದರಲ್ಲೇನು ಅಂತ ಅಂದರೆ ಕರಿಯಪ್ಪನವ್ರನ್ನ ಹಾಗೆ 125ನೇ ಜನ್ಮ ವಾರ್ಷಿಕೋತ್ಸವ, ಅದ್ರ ಜೊತೆಗೆ ಅಖಿಲ ಕರ್ನಾಟಕ ಕನ್ನಡ ಚರ್ಚಾ ವೇದಿಕೆಯ ಶತಮಾನೋತ್ಸವ. ಇದು ನಮ್ಮ ಮಲ್ಲೇಶನವರು ನಮ್ಮಲ್ಲಿ ಈ ಏನು ಕನ್ನಡ ಚರ್ಚಾ ವೇದಿಕೆ ಇದೆ ಕರ್ನಾಟಕದಲ್ಲಿ, ಅದರಲ್ಲೂ ಕೂಡ ಅವರು ಸಕ್ರಿಯವಾಗಿದ್ದವರು. ಹಾಗೆಯೇ ಹೋದ ವರ್ಷ ಅವ್ರದ್ದೊಂದು ಸಲಹೆ, ಈ ಚರ್ಚಾ ವೇದಿಕೆಗೆ 100 ವರ್ಷ ಆಯ್ತಾದ ಶತಮಾನೋತ್ಸವ, ಇವೆರಡೂ ಸೇರಿ ಒಂದು ದೊಡ್ಡ ಮಟ್ಟದಲ್ಲಿ ಯಾರು ಈ ಚರ್ಚಾ ಸ್ಪರ್ಧೆಯಲ್ಲಿ ಅವ್ರದ್ದೇ ಆದ ಕಾಣಿಕೆಯನ್ನು ನೀಡವ್ರೆ, ಕಾಂಟ್ರಿಬ್ಯೂಟ್ ಮಾಡವ್ರೆ, ಅವ್ರಿಗೆ ಒಂದು ದೊಡ್ಡ ಮಟ್ಟದಲ್ಲೆಲ್ಲ ಹಿರಿಯರವ್ರೆ, ಅವ್ರಿಗೆಲ್ಲ ಒಂದು ಸನ್ಮಾನವನ್ನು ಮಾಡೋದ್ರ ಮುಖಾಂತರ ಇದು ಮಾಡೋಣ ಅಂತ ಮಲ್ಲೇಶಣ್ಣವ್ರ ಸಲಹೆ. ಅವರು ಇಲ್ಲಿಗೆ ಆಡಳಿತ ಮಂಡಳಿ ಸದಸ್ಯರು ಹೌದು. ಹಾಗಾಗಿ ಇವತ್ತು ಅಂಥ ಒಂದು ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ದೀವಿ. ಒಂದು ಕರಿಯಪ್ಪನವ್ರನ್ನೂ ಸ್ಮರಿಸ್ಕುವಂಥದ್ದು, ಜೊತೆಗೆ ಈಗ ಕರ್ನಾಟಕ ಚರ್ಚಾ ವೇದಿಕೆ ಈ 100 ವರ್ಷದನ್ನು ಸ್ಮರಿಸ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದೆ. ಇಡೀ ಕರ್ನಾಟಕದಿಂದ ಎಲ್ಲ ಕಾಲೇಜಿಂದ ಬಂದು ಇವತ್ತು ನಡೀತಿದೆ ಪ್ರೋಗ್ರಾಮ್.
ಡಿಜಿಟಲೀಕರಣ ಮಾನವನ ಭೌತಿಕ ಚಟುವಟಿಕೆಗಳ ಪತನಕ್ಕೆ ಕಾರಣ ಎಂಬ ವಿಷಯದ ಪರವಾಗಿ ಮತ್ತು ವಿರೋಧವಾಗಿ ಮಾತನಾಡಲು ರಾಜ್ಯದ ವಿವಿಧ ಜಿಲ್ಲೆಗಳಿಂದ 86 ಸ್ಪರ್ಧಿಗಳು ಆಗಮಿಸಿದ್ದರು.
ದಿನ ನಮ್ಮ ಕಾಲೇಜಿನಲ್ಲಿ ಪೂಜ್ಯ ಶ್ರೀ ಎಸ್ ಕರಿಯಪ್ಪನವರ ಸ್ಮರಣಾರ್ಥ ಅಖಿಲ ಕರ್ನಾಟಕ ಕನ್ನಡ ರಾಜ್ಯಮಟ್ಟದ ಚರ್ಚಾ ಸ್ಪರ್ಧೆಯನ್ನು ನಡೆಸ್ತಾ ಇದ್ದೀವಿ. ಈ ಚರ್ಚಾ ಸ್ಪರ್ಧೆ ವಿಶೇಷ ಏನಪ್ಪ ಅಂದರೆ, ಕರ್ನಾಟಕ ರಾಜ್ಯ ಚರ್ಚಾ ವೇದಿಕೆಗೆ 100 ವರ್ಷ ತುಂಬಿದೆ. ಮತ್ತು ನಮ್ಮ ಪೂಜ್ಯ ಶ್ರೀ ಕರಿಯಪ್ಪನವರ 125ನೇ ಜನ್ಮ ವರ್ಷಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಹಾಗಾಗಿ ಈ ಸಾರಿಯ ಚರ್ಚಾ ಸ್ಪರ್ಧೆಯನ್ನು ವಿಶೇಷವಾಗಿ ನಾವು ಆಯೋಜಿಸಿದ್ದೀವಿ. ಈ ಚರ್ಚಾ ಸ್ಪರ್ಧೆಯಲ್ಲಿ ಕರ್ನಾಟಕ ಚರ್ಚಾ ವೇದಿಕೆಯ ಪದಾಧಿಕಾರಿಗಳು ಭಾಗವಹಿಸಿದರು. ಅವರಿಗೆ, ಹಿರಿಯ ಚರ್ಚಾಪಟುಗಳಿಗೆ ನಮ್ಮ ಚರ್ಚಾ ವೇದಿಕೆಯ ಪರವಾಗಿ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಅದರಲ್ಲಿ ನಮ್ಮ ಡಿ ಡಿ ಚಂದನದ ತಟ್ಟಂತೆ ಹೇಳಿ ಕಾರ್ಯಕ್ರಮದ ಪ್ರಸಿದ್ಧವಾದಂಥ ಡಾಕ್ಟರ್ ನಾ ಸೋಮೇಶ್ವರ ಅವರು ಬಂದಿದ್ದರು. ಅದೇ ರೀತಿ ಡಿ ಡಿ ಚಂದನದ ವೀಣಾ ಶರ್ಮಾ ಅವರು, ಹಾಗೆ ಇತರ ಚರ್ಚಾಪಟುಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಮ್ಮ ಕಾಲೇಜಿನ ಹಿರಿಯ ಚರ್ಚಾಪಟುಗಳಾದ GT Chandrappa, Aravinda HT ಮತ್ತು ದೇವರಾಜು ಚನ್ನಸಂದ್ರ ಇವರು ತೀರ್ಪುಗಾರರಾಗಿ ಆಗಮಿಸಿದ್ದಾರೆ.
ರಾಜ್ಯ ಮಟ್ಟದ ಚರ್ಚಾ ಸ್ಪರ್ಧೆ ನಡೀತಾ ಇದೆ. ಕನಕಪುರ ರೂರಲ್ ಕಾಲೇಜವರು ಈ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ದಾರೆ. ಹಾಗಾಗಿ ಅವರನ್ನು ಅಭಿನಂದಿಸಬೇಕು. ಕರ್ನಾಟಕದಲ್ಲಿ ನಡೆಯುವ ಚರ್ಚಾ ಸ್ಪರ್ಧೆಗಳಲ್ಲಿ ಒಂದು ಗಣನೀಯ ಸ್ಥಾನ ಈ ಕನಕಪುರ ರೂರಲ್ ಕಾಲೇಜಿಗೆ ಇದೆ. ಯಾಕಂದರೆ ಓರ್ವ ಹಿರಿಯ ಚರ್ಚಾಪಟುವಾಗಿ ನನ್ನ ಅನುಭವದ ಹಿನ್ನೆಲೆಯಲ್ಲಿ ಹೇಳೋದಾದರೆ, ಕರ್ನಾಟಕದಲ್ಲಿ ಎರಡು ಸ್ಪರ್ಧೆಗಳು ಬಹಳ ಪ್ರಸಿದ್ಧಿಯನ್ನು ಪಡೆದಿದ್ದವು. ಮೊದಲನೇದು ಈ ಕನಕಪುರದಲ್ಲಿ ನಡೆಯುವಂಥ ಚರ್ಚಾ ಸ್ಪರ್ಧೆ, ಎರಡನೇದು ಶಿವಮೊಗ್ಗದ ಫ್ರೆಂಡ್ ಸೆಂಟರ್ ಅವರು ನಡೆಸ್ತಾ ಇದ್ದರು. ಇವೆರಡೂ ಅದ್ಭುತವಾದದ್ದು. ಈ ಕನಕಪುರ ಚರ್ಚಾ ಸ್ಪರ್ಧೆಗೆ ಬರಬೇಕು ಅಂದರೆ ನಾವು ಕನಿಷ್ಠ 3 ಗಂಟೆಗಳ ಕಾಲ ಬಸ್ಸುಗಳಲ್ಲಿ ಪ್ರಯಾಣ ಮಾಡಿ ಬರಬೇಕಾಗಿತ್ತು. ಇದೊಂದು ರೋಚಕ ಅನುಭವ, ಮರೆತಿಲ್ಲ. ಹಾಗೆ ಫ್ರೆಂಡ್ಸ್ ಸೆಂಟರ್ಗೆ ಹೋಗಬೇಕಾದ್ರೆ ನಾವು ರೈಲಲ್ಲೇ ಹೋಗಬೇಕಾಗಿತ್ತು. ರೈಲು ನಿಲ್ದಾಣದಲ್ಲಿ ಇಳೀತಾ ಇದ್ದ ಹಾಗೆ ನಮ್ಮನ್ನು ಸ್ವಾಗತಿಸಿ ಕರ್ಕೊಂಡು ಹೋಗಿ ಕಾಲಿಗೆ ಬಿಸಿನೀರು ಕೊಟ್ಟು ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸಿ ಆಮೇಲೆ ಸ್ಪರ್ಧೆಯನ್ನು ನಡೆಸೋರು. ಎಲ್ಲ ಒಂದು ರೀತಿ ಇವತ್ತು ಅದು ಗತವೈಭವ ಅಂತ ಅನಿಸಿದೆ. ಆದರೆ ಕನಕಪುರದವರು ಮಾತ್ರ ಇವತ್ತಿಗೂ ಚರ್ಚಾ ಸ್ಪರ್ಧೆ ನಡೆಸ್ಕೊಂಡು ಬರ್ತಾ ಇರೋದು ಬಹಳ ಶ್ಲಾಘನೀಯ ವಿಚಾರ. ಇಂದಿನ ದಿನಗಳಲ್ಲಿ ವಿಜ್ಞಾನಕ್ಕೆ ಹೆಚ್ಚು ಒತ್ತನ್ನು ಕೊಡುವ ಪದ್ಧತಿ ಉಂಟು. ಎಲ್ಲರೂ ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, IT ಕ್ಷೇತ್ರಕ್ಕೆ ಹೋಗಬೇಕು, ಹೀಗೆ ಆಲೋಚನೆ ಮಾಡ್ತಾರೆಯೇ ಹೊರತು ನಮ್ಮ ಮಾತಿನ ಕಲೆಯನ್ನು ರೂಢಿಸ್ಕೊಂಡು ನಾವು ವಕೀಲರಾಗೋ ಅಥವಾ ಸಾರ್ವಜನಿಕ ಬದುಕಲ್ಲೋ ಒಂದು ಪಾತ್ರ ವಹಿಸಬೇಕು ಅಂತ ಆಸೆ ಇರುವಂಥ ಮಕ್ಕಳು ಕಡಿಮೆ. ಹೆತ್ತವರಿಗೂ ಸಹ ಅದು ಬೇಕಾಗಿಲ್ಲ. ಹಾಗಾಗಿ ಈ ಕಲೆ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗ್ತಾ ಇದೆ ಅನ್ನೋದು ನಿಜ. ಆದರೆ ಹೆತ್ತವರು ಮತ್ತು ಮಕ್ಕಳು ಚರ್ಚಾ ಪಟುಗಳಾಗುವ ದಿಶೆಯಲ್ಲಿ ಸ್ವಲ್ಪ ಆಲೋಚನೆ ಮಾಡ್ತಂದರೆ ಅವರ ಸರ್ವತೋಮುಖ ಬೆಳವಣಿಗೆಗೆ ಇದು ಸಹಾಯವಾಗುತ್ತೆ. ಆ ಕೆಲಸವನ್ನು ಮಾಡಲಿ ಅಂತ ಆಶಿಸೋಣ. ಮತ್ತು ಕನಕಪುರದ ಈ ಒಂದು ಸ್ಪರ್ಧೆ ಮತ್ತಷ್ಟು ಹೆಸರನ್ನು ಗಳಿಸಲಿ, ಹೆಚ್ಚು ವಿದ್ಯಾರ್ಥಿಗಳು ಬರಲಿ ಅಂತ ಈ ಕ್ಷಣದಲ್ಲಿ ಆಶಿಸ್ತಾ ಇದ್ದೇನೆ. ನಮಸ್ಕಾರ.
ತಾಲೂಕಿನಲ್ಲಿ ಹುಟ್ಟಿ ಬೆಳೆದವನು.
ನಾನು ಇಲ್ಲಿ high school, PUC, college ಇಲ್ಲೇ ವ್ಯಾಸಂಗ ಮಾಡಿದಂಥವನು. ಇದೇ ನೀವು ಏನು ನಾವು ಕುಳಿತಿದ್ವಿ ಬಿಲ್ಡಿಂಗು, ಇದ್ರ ಮೇಲ್ಗಡೆನೇ ಹಾಸ್ಟೆಲಿತ್ತು, ಪಕ್ಕದಲ್ಲೂ ಇತ್ತು. ಇಲ್ಲೇ ನಾನು ಸುಮಾರು 8 ವರ್ಷಗಳ ಕಾಲ ಹಾಸ್ಟೆಲಿದ್ದೆ. ಕರಿಯಪ್ಪನವ್ರ ರೂಮು ಕೂಡ ಪಕ್ಕದಲ್ಲೇ ಇತ್ತು. ನಾವು ದೈನಂದಿನ ಬೆಳಗ್ಗೆ ಎದ್ದ ತಕ್ಷಣವೇ ಅವ್ರ ಮುಖ ನೋಡ್ತಾಯಿದ್ವಿ. ಯಾಕಂದರೆ ಅಲ್ಲಿ ಸ್ನಾನದ ಕೊಠಡಿಗಳಿದ್ದು, ಅಲ್ಲಿ ಸ್ನಾನ ಮಾಡಿಕೊಂಡು ತೊಟ್ಟಿನಲ್ಲಿ ಬಂದಬೇಕಾದ್ರೆ ಅವ್ರು ನಿಂತಿರೋರು. ಅವ್ರ ದರ್ಶನ ಮಾಡ್ಕೊಂಡೇ ನಾವು ಹೋಗ್ತಾಯಿದ್ದಿದ್ದು. ಆವತ್ತೊಂದು ದಿವಸ ಶಿಸ್ತನ್ನು ಚೆನ್ನಾಗಿ ಕಲಿಸಿದ್ರು. ಬೆಳಗ್ಗೆ ಪ್ರಾರ್ಥನೆ ಇತ್ತು. ಮಧ್ಯಾಹ್ನಕ್ಕೆ ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ 10 ಗಂಟೆ ಹೊತ್ತಿಗೆ ಇನ್ನೊಂದು ಸಾರಿ ಇದು ಹೈಸ್ಕೂಲು ಕಾಲೇಜಲ್ಲೆಲ್ಲ ಪ್ರಾರ್ಥನೆ ಮಾಡಿಸೋರು. ಪ್ರಾರ್ಥನೆ ಮಾಡ್ದೇ ನಾವ್ಯಾರು ಸ್ಕೂಲು ಕಾಲೇಜಿಗೆ ಹೋಗುವಂಥ ವ್ಯವಸ್ಥೆ ಇರಲಿಲ್ಲ. ಅದನ್ನೆಲ್ಲ ಭಾಳ ಕಟ್ಟುನಿಟ್ಟಾಗಿ ಮಾಡ್ತಾಯಿದ್ರು. ಮತ್ತು ಆವಾಗಿದ್ದಂಥ ಲೆಕ್ಚರರ್ಸ್ಗಳು ಇವರೆಲ್ಲರನ್ನು ಟೀಚರ್ಸ್ಗಳು ಎಲ್ಲರೂ ಕೂಡ ಕರಿಯಪ್ಪನವರ ಧ್ಯೇಯ ಧೋರಣೆಗಳನ್ನ ಅನುಸರಿಸ್ತಾಯಿದ್ರು. ಈ ಮಟ್ಟದಲ್ಲಿ ನಾವೆಲ್ಲ ಬೆಳೆದು ಬಂದ್ವಿ. ಈಗ ನಾನು ವಕೀಲನಾಗಿದ್ದೇನೆ. ಇದು ಈ ಸಂಸ್ಥೆ ಕೊಟ್ಟಂಥ ಒಂದು ಪಾಠ ನನಗೆ ಚೆನ್ನಾಗಿ ಕಲಿಸ್ಕೊಟ್ಟಿದ್ರಿಂದ ನಾನು ನನ್ನ ಜೀವನದಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯವಾಯಿತು. ಈ ಸಂಸ್ಥೆಗೆ ಶ್ರೀಕಂಠ ಅವರು ಅಧ್ಯಕ್ಷರಾಗಿ ಬಂದ ಮೇಲೆ ಕಳೆದ 2 ವರ್ಷಗಳಿಂದ ಆಗಿರ್ತಕ್ಕಂಥ ಕೆಲಸ ಸುಮಾರು 20 ವರ್ಷಗಳಿಂದ ಏನು ನೆನೆಗುದಿಗೆ ಬಿದ್ದಿತ್ತು ಅಂಥ ಕೆಲಸವನ್ನು ಅವ್ರಿಗೆ ಮಾಡ್ತಾಯಿದ್ದಾರೆ. ಯಾಕಂದರೆ ಅವರು ದಿನಕ್ಕೆ ಮಿನಿಮಮ್ ನಾನು ನೋಡ್ದಂಗೆ ದಿನದ ಅರ್ಧ ಭಾಗ ಇಲ್ಲೇ ಕಳೀತವ್ರೆ. ಅಂದರೆ ಹೆಚ್ಚು ಕಮ್ಮಿ 12 ಗಂಟೆ ಇಲ್ಲೇ ಇರ್ತಾರೆ. 12 ಗಂಟೆಗಳ ಕಾಲ ಅವರು ಇಲ್ಲೇ ಇರೋದನ್ನು ನಾನು ಒಬ್ಬನೇ ಅಲ್ಲ, ಇಲ್ಲಿನ ಸಿಬ್ಬಂದಿಗಳು ಮತ್ತು ಬೇರೆ ಜನ ಎಲ್ಲ ಹೇಳ್ತವ್ರೆ. ಈ ಕಾರ್ಯಕ್ರಮಗಳೆಲ್ಲ ಮಾಡಬೇಕಾದ್ರೆ ಅವರೇ ಕಾರಣ. ಇವತ್ತೊಂದು ದಿವಸ ಚರ್ಚಾ ಸ್ಪರ್ಧೆ ಇತ್ತು. ಮತ್ತು ನಮ್ಮದು ಒಂದು ಚರ್ಚಾ ವೇದಿಕೆ ಇದೆ ಕರ್ನಾಟಕ ರಾಜ್ಯದ್ದು. ಅದರಲ್ಲಿ 100 ವರ್ಷ ಆಯ್ತು ಇವತ್ತು. ನಾನು ಶ್ರೀಕಂಠ ಅವ್ರನ್ನ ನಾನು ಕೇಳಿಕೊಂಡಾಗ, ಇಲ್ಲ ಕರಿಯಪ್ಪನವ್ರ ಹೆಸರಿನಲ್ಲೇ ಹೇಗಿರೋ ಡಿಬೇಟ್ ನಡೀತಾ ಇದೆ, ಚರ್ಚಾ ವೇದಿಕೆಗೂ ಅದಕ್ಕೂ ಸಂಬಂಧ ಇದೆ, ಆದ್ದರಿಂದ ನಾವು ಹಿರಿಯ ಚರ್ಚಾಪಟುಗಳನ್ನ ಒಂದು 10 ಜನನ ಕರೆಸಿ ಅವ್ರಿಗೆ ಸನ್ಮಾನ ಮಾಡಿ ಈ ಕಾರ್ಯಕ್ರಮಕ್ಕೆ ಒಂದು ಮೆರುಗು ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡ್ವಿ. ಅದಕ್ಕೆ ಅಧ್ಯಕ್ಷರು ಶ್ರೀಕಂಠ ಅವರು ಒಪ್ಪಿಗೆ ಕೊಟ್ಟರು. ಅವ್ರು ಒಪ್ಪಿಗೆ ಕೊಟ್ಟ ಮೇಲೆ ಇವತ್ತಿನ ದಿವಸ ಕಾರ್ಯಕ್ರಮ ಮಾಡಿದ್ವಿ. ಭಾಳ ಚೆನ್ನಾಗಾಯಿತು. ಸುಮಾರು ಒಂದು 45ರಿಂದ 50 ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲ ರಾಜ್ಯದ ಎಲ್ಲ ಮೂಲೆಗಳಿಂದಲೂ ಬಂದಿದ್ದಾರೆ. ಬೆಂಗಳೂರು, ಮೈಸೂರು ಮತ್ತು ಉಡುಪಿ ಮತ್ತು ಗ್ರಾಮಾಂತರ ಜಿಲ್ಲೆಗಳು ಇವೆಲ್ಲ ಬಂದಿದ್ದಾರೆ. ಎಲ್ಲ ಈಗ ಚರ್ಚಾ ಸ್ಪರ್ಧೆ ನಡೀತದೆ. ಇವತ್ತು ಇದು ಸಂಜೆ 7 ಗಂಟೆವರೆಗೂ ಚರ್ಚಾ ಸ್ಪರ್ಧೆ ನಡೀತದೆ. ಆನಂತರ ಬಹುಮಾನ ವಿತರಣೆ ಆಗ್ತದೆ. ಈ ಕಾರ್ಯಕ್ರಮ ಮಾಡಬೇಕಾದ್ರೆ ಮುಖ್ಯ ರೂವಾರಿ ಶ್ರೀಕಂಠ ಅವರು. ಲಾಸ್ಟ್ ಟೈಮು ಕೂಡ ಮಾಡಿದರು. ಇಲ್ಲಿ ಬಹುಮಾನಗಳು ಕಡಿಮೆ ಅಂತ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಾಗ 3 ಬಹುಮಾನ ಇದ್ದದನ್ನ 13 ಬಹುಮಾನ ಮಾಡಿದ್ರು. ಅವರೇ 10 ಬಹುಮಾನಗಳನ್ನು ಕೊಟ್ಟರು. ಇದರಿಂದ ಏನಾಗ್ತದೆ, ಪಾರ್ಟಿಸಿಪೇಟ್ ಮಾಡ್ತಕ್ಕಂಥವ್ರಿಗೆ ಉತ್ತೇಜನ ಸಿಕ್ತಂಗೆ ಆಗ್ತದೆ. ನಾವು ಕನಕಪುರಕ್ಕೆ ಹೋಗಬೇಕು ಅನ್ನೋದೊಂದು ಭಾವನೆ ಬರ್ತದೆ. ಇತ್ತೀಚಿನ ದಿನಗಳಲ್ಲಿ ಈ ಚರ್ಚಾ ಸ್ಪರ್ಧೆಗಳು ಕಡಿಮೆ ಆಗಿಬಿಟ್ಟಿದೆ.
ನಿಂತೋಗಿದೆ. ಆದರೆ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು ಕನಕಪುರ ಕನ್ನಡ ಚರ್ಚಾ ಸ್ಪರ್ಧೆ. ಕನಕಪುರದಲ್ಲಿ ಚರ್ಚಾ ಸ್ಪರ್ಧೆ ಅಂದರೆ ಇಡೀ ದೇಶದಲ್ಲೇ, ಇಡೀ ರಾಜ್ಯದಲ್ಲೇ ಒಂದು ರೀತಿ ಫೇಮಸ್ ಆಗಿಬಿಟ್ಟಿದೆ. ಆದ್ದರಿಂದ ಅದನ್ನು ನಿರಂತರವಾಗಿ ನಡೆಸ್ಕೊಂಬರ್ತಾ ಇದ್ದಾರೆ. ಆವಾಗ ಅಲ್ಪ ಮಟ್ಟಿಗೆ ನಡೀತಾ ಇತ್ತು. ಮಧ್ಯದಲ್ಲಿ ಶ್ರೀಕಂಠ ಅವ್ರು ಬಂದಮೇಲೆ ಇದು ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಇವತ್ತು ಕಾರ್ಯಕ್ರಮ ಮಾಡಿಕೊಟ್ಟಾಗ ನಮ್ಮ ಹಿರಿಯ ಚರ್ಚಾಪಟುಗಳೆಲ್ಲ ನಿಜಕ್ಕೂ ಕೂಡ ಹೊಗಳ್ಕೊಂಡು ಹೋದರು. ಎಲ್ಲ ಒಳ್ಳೆಯ ಅಧ್ಯಕ್ಷರು ಸಿಕ್ಕಿದ್ದಾರೆ, ಕಾರ್ಯಕ್ರಮನ ಭಾಳ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಇನ್ನು ಮುಂದೆ ನಾವು ಇನ್ನೊಂದು ಸಾರಿ ಬರಬೇಕು ಬರಬೇಕು ಅಂತಕ್ಕಂಥ ಒಂದು ಭಾವನೆ ಇದೆ. ಇನ್ನೂ ಅವ್ರ ಕೈಯಲ್ಲಿ ಅಧಿಕಾರ ಇದೆ, ಇನ್ನೂ ಅನೇಕ ಕೆಲಸಗಳಾಗಬೇಕಾಗಿದೆ. ಭಗವಂತ ಅವರಿಗೆ ಆಯುರಾರೋಗ್ಯ ಭಾಗ್ಯ ಕೊಟ್ಟು ಮತ್ತು ಅವ್ರಿಗೆ ಚೈತನ್ಯ ಕೊಟ್ಟು ಈ ಸಂಸ್ಥೆ ಕರಿಯಪ್ಪನವರ ದೃಷ್ಟಿ ಏನಿತ್ತು ಅದನ್ನು ಮೀರಿ ಬೆಳಿಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ಆಶಯ. ಅದಕ್ಕೆಲ್ಲ ನಾವೆಲ್ಲರೂ ಕೂಡ ನಮ್ಮ ಕೈಲಾದ ಮಟ್ಟಿಗೆ ನಾವು ಕೈ ಜೋಡಿಸ್ತೀವಿ ಅಂತ ಹೇಳಿ ಇವತ್ತು ಅವ್ರ ಎದುರುಗಡೆನೇ ನಾನು ಈ ಮಾತನ್ನು ಹೇಳೋದಕ್ಕೆ ನನಗೆ ಸಂತೋಷ ಆಗ್ತಾಯಿದೆ ಅಂತ ಒಂದು ಭಾವನೆಯನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತೀನಿ.
ನನ್ನ ಹೆಸರು ಸುಮಂತ್ ಅಂತ. ನಾನು ಉಡುಪಿಯ ವೈಕುಂಠ ಬಾಳಿಗ ಲಾ ಕಾಲೇಜಿಂದ ಇವತ್ತು ಕನಕಪುರ ಶ್ರೀ ಎಸ್ ಕರಿಯಪ್ಪನವರ ಕಾಲೇಜಿಗೆ ಇವತ್ತು ಡಿಬೇಟ್ ಕಾಂಪಿಟೇಷನ್ಗೆ ಬಂದಿದ್ದೇವೆ. ಇಲ್ಲಿನ ಎಲ್ಲ ಶಿಕ್ಷಕ ವೃಂದದವರು ನಮ್ಮ ಒಂದು ಇರುವಿಕೆಯ ವ್ಯವಸ್ಥೆಯಿಂದ ಹಿಡ್ಕೊಂಡು ಊಟದ ವ್ಯವಸ್ಥೆವರೆಗೂ ನಮ್ಮನ್ನು ಬಹಳ ಒಂದು ಒಳ್ಳೆಯ ರೀತಿಯಲ್ಲಿ ನಡೆಸ್ಕೊಂಡಿದ್ದಾರೆ. ಬಹಳ ಖುಷಿ ಆಯಿತು ಇಲ್ಲಿವರೆಗೂ ಈ ಕಾಲೇಜ್ವರೆಗೂ ಬಂದು ಡಿಬೇಟ್ ಕಾಂಪಿಟೇಷನಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ.
ಎಲ್ರಿಗೂ ನಮಸ್ತೆ. ನಾನು ಕಲ್ಯ ಗಣೇಶ್ ಅಂತ ವೈಕುಂಠ ಬಾಳಿಗ ಕಾನೂನು ವಿದ್ಯಾಲಯ ಉಡುಪಿಯಿಂದ ಆಗಮಿಸ್ತಾ ಇದ್ದೇನೆ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯ ಎಂಬಂತೆ ನಾನಿಂದು rural college ಕನಕಪುರದಲ್ಲಿ ಉಪಸ್ಥಿತರಿದ್ದೇನೆ. ಇವತ್ತು ಶಿಕ್ಷಣದ ಸುಧಾರಣೆಗಾಗಿಯೇ ತನ್ನ ಅವಿರತ ಜೀವನವನ್ನು ವೈವಾಹಿಕ ಸನ್ಯಾಸತ್ವವನ್ನು ಸ್ವೀಕರಿಸಿದಂತಹ ಪೂಜ್ಯ ಶ್ರೀ ಕರಿಯಪ್ಪ ಅವರ 125ನೇ ಜನ್ಮದಿನಾಚರಣೆ ಅಂಗವಾಗಿ, ಅದೇ ರೀತಿ ವಿಚಾರ ವೇದಿಕೆಯ 100 ವರ್ಷದ ಒಂದು ಶುಭ ಸಂದರ್ಭದಲ್ಲಿ ನಮಗೆ ಇಲ್ಲಿ ರಾಜ್ಯ ಮಟ್ಟದ ಡಿಬೇಟ್ ಅಂದರೆ ಚರ್ಚಾ ಸ್ಪರ್ಧೆಗೆ ಅನುವು ಮಾಡಿಕೊಟ್ಟಂತಹ ಎಲ್ರಿಗೂ ವಂದನೆಯನ್ನು ಸಲ್ಲಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ವಿಚಾರ ವೇದಿಕೆಯು ಅಥವಾ ಈ ಒಂದು ಡಿಬೇಟ್ ಕಾಂಪಿಟೇಷನ್ ಅನ್ನೋದು ನಿರಂತರ 40 ವರ್ಷದಿಂದ ಸಾಗಿ ಬರ್ತಾ ಇದೆ. ಈ ವಿಚಾರ ಸಂಕಿರಣ ಅಥವಾ ಚರ್ಚಾ ಸ್ಪರ್ಧೆ ಇನ್ನು ರಾಜ್ಯದ ಎಲ್ಲ ಜಿಲ್ಲೆಗಳಿಗೂ ಸಹ ತಲುಪಿ ಇನ್ನು 50ನೇ ವರ್ಷಕ್ಕೆ, ಈ ವರ್ಷ 40ನೇ ವರ್ಷಕ್ಕೆ 40 ಕಾಲೇಜುಗಳು ಆಗಮಿಸಿದರೆ 50ನೇ ವರ್ಷಕ್ಕೆ 100 ಕಾಲೇಜುಗಳು ಆಗಮಿಸುವಂತಾಗಲಿ, ಈ ಕಾರ್ಯಕ್ರಮ ಯಶಸ್ಸಾಗಲಿ ಅಂತ ಹಾರೈಸ್ತೇನೆ. ನಾವಿಲ್ಲಿ ಆಗಮಿಸಿದ ಕೂಡಲೇ ನಮಗೆ ಎಲ್ಲ ರೀತಿಯಲ್ಲೂ ಸಹ ಸಹಾಯನ ಮಾಡಿದಂತಹ ಕಾಲೇಜಿನ ಅಧ್ಯಾಪಕ ವೃಂದ ಆಗಿರಬಹುದು ಅಥವಾ ಈ ಒಂದು ರಾಜ್ಯ ಮಟ್ಟದ ವಿಚಾರ ವೇದಿಕೆಯ ಎಲ್ಲ ತಂಡಕ್ಕೂ ಸಹ ಧನ್ಯವಾದ ಹೇಳ್ತೇನೆ. Thank you.